ನಾನು
ನಾನು ಕುಮಾರ್ ರಾಕೇಶ್ ಪೂಜಾರಿ. ನಾನು ಕುಮಾರ್ ಮುತ್ತೇಶ್ ಅಡ್ವಾಲ್. ನಾನು ಕುಮಾರ್ ಪವನ್ ಕೋಟ್ಯಾಳ್.
ನಾನು ಕುಮಾರ್ ಹಾಜಿಲಾಲ್ ಮುಲ್ಲಾ. ನಾನು ಕುಮಾರಿ ಜ್ಯೋತಿ ಸಿಂಧೂರ್. ನಾನು ಕುಮಾರಿ ಶೋಭಾ ಫಕೀರಪ್ಪ. ನಾನು ಕುಮಾರಿ ಲಕ್ಷ್ಮೀ ಶಿಂದೆ. ನಾನು ಕುಮಾರಿ ಲಕ್ಷ್ಮೀ ನಾಟಿಕರ್.
ಇಂದು ದೇವರ ಹೆಸರಿನಲ್ಲಿ
ಇಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ
ಪ್ರಮಾಣ ಮಾಡಿ ಈ ರೀತಿ ನುಡಿಯುತ್ತೇನೆ.
ಈ ರೀತಿ ನುಡಿಯುತ್ತೇನೆ.
ನಾನು shree A B Jatti ಪದವಿ ಪೂರ್ವ ಮಹಾವಿದ್ಯಾಲಯದ
ನಾನು shree A B Jatti ಪದವಿ ಪೂರ್ವ ಮಹಾವಿದ್ಯಾಲಯದ
ಸಂವಿಧಾನದ ನಿಯಮದಂತೆ
ಸಂವಿಧಾನದ ನಿಯಮದಂತೆ ಕಾಪಾಡುತ್ತೇನೆ ಎಂದು
ಕಾಪಾಡುತ್ತೇನೆ ಎಂದು ಸಂಸತ್ತಿನ ಪ್ರತಿನಿಧಿಯಾಗಿ
ಸಂಸತ್ತಿನ ಪ್ರತಿನಿಧಿಯಾಗಿ
ನಂಬಿಕೆಯಿಂದ ಹಾಗೂ ಶ್ರದ್ಧೆಯಿಂದ
ನಂಬಿಕೆಯಿಂದ ಹಾಗೂ ಶ್ರದ್ಧೆಯಿಂದ
ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತೇನೆ ಎಂದು
ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತೇನೆ ಎಂದು
ಎಲ್ಲ ವರ್ಗದ ವಿದ್ಯಾರ್ಥಿಗಳ ಜೊತೆಯಲ್ಲಿ
ಎಲ್ಲ ವರ್ಗದ ವಿದ್ಯಾರ್ಥಿಗಳ ಜೊತೆಯಲ್ಲಿ
ಭಯ ಅನುಗ್ರಹವಿಲ್ಲದೆ
ಭಯ ಅನುಗ್ರಹವಿಲ್ಲದೆ
ಮತ್ತು ಮಮತೆ ದ್ವೇಷಗಳ ಭಾವನೆಗಳಿಲ್ಲದೆ
ಮತ್ತು ಮಮತೆ ದ್ವೇಷಗಳ ಭಾವನೆಗಳಿಲ್ಲದೆ
ಸರಿಯಾಗಿ ನಡೆದುಕೊಳ್ಳುತ್ತೇನೆಂದು
ಸರಿಯಾಗಿ ನಡೆದುಕೊಳ್ಳುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಜೈ ಹಿಂದ್.